ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಒಂದು ದೀರ್ಘಗದ್ಯ ಕೃಷ್ಣೇಗೌಡನ ಆನೆ. ಈ ಕೃಷ್ಣೇಗೌಡನ ಆನೆಯ ಒಂದು ಪಾಠದ ಒಂದು ಸಾರಾಂಶವನ್ನು ಒಂದರಿಂದ ಆರನೆಯ ಅಧ್ಯಾಯದವರೆಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಏಳರಿಂದ ಒಂಬತ್ತರವರೆಗಿನ ಅಧ್ಯಾಯವನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಏಳನೇ ಅಧ್ಯಾಯದಲ್ಲಿ ಏನು ಬರುತ್ತೆ ಅಂತಂದರೆ, ಮೂಡಿಗೆರೆ ಸುತ್ತ ಚಾಚ್ಕೊಂಡಿರುವಂತಹ ನಾನಾ ರೀತಿಯಾದಂತಹ ತಂತಿಗಳು ಆಧುನಿಕತೆಯ ಸಂಕೇತವಾಗ್ಬಿಟ್ಟಿದ್ವು. ಇಲ್ಲಿ ವಿವಿಧ ರೀತಿಯಾದಂತಹ ಇಲಾಖೆಗಳ ತಂತಿಗಳು ಅಲ್ಲಿ ಸೇರಿಕೊಂಡಿದ್ದರಿಂದ ಮೂಡಿಗೆರೆಯ ತಂತಿಯು ಬಲೆಯೊಳಗೆ ಸಿಲುಕೊಂಡಿತ್ತಂತೆ. ಒಂದು ಇಲಾಖೆಯವರು ಇನ್ನೊಂದು ಇಲಾಖೆಯವನ್ನ ಬರೀ ದೂಷಿಸೋದು ಅಂದರೆ ಬೈಯೋದ್ರಲ್ಲೇ ಅದು ಮಾಮೂಲಾಗೋಗ್ಬಿಟ್ಟಿರುತ್ತೆ. ಯಾಕೆಂದರೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ನ ವೈರ್ಗಳು ಸಡಿಲಾಗಿ ಯಾರಿಗೋ ಫೋನ್ ಮಾಡಿದರೆ ಮತ್ತಾರಿಗೋ ಕರೆ ಹೋಗ್ತಾ ಇತ್ತಂತೆ. ಜಂಕ್ಷನ್ ಸಮೀಪದ ಹದಿನೇಳನೆಯ ಕಂಬ ರಿಪೇರಿ ಆಗಬೇಕಾಗಿದ್ದರಿಂದ ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣ ಎಂಬುವಂತಹ ಒಬ್ಬರು ಏನು ಮಾಡ್ತಾರೆ, ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕಂಬವನ್ನು ಹತ್ತುತ್ತಾರೆ. ಅವರು ಅಲ್ಲಿಯೇ ಕರೆಂಟನ್ನು ಹೊಡೆದು ಮರಣವನ್ನು ಅವರು ಹೇಗೆ ಮರಣ ಹೊಂದಿರ್ತಾರೆ ಅಂದರೆ, ಅವರು ಹೇಗೆ ರಿಪೇರಿ ಮಾಡ್ತಾ ಇರ್ತಾರಲ್ಲ ಅದೇ ರೀತಿಯಲ್ಲೇ, ಅಂದರೆ ಕುಳಿತ ಭಂಗಿಯಲ್ಲೇ ಕೂಡ ಅವ್ರು ಸತ್ತೋಗ್ಬಿಟ್ಟಿರ್ತಾರೆ. ಅವ್ರು ನೋಡಿದವ್ರಿಗೆ ಅವ್ರು ಏನೋ ಕಂಬದಲ್ಲಿ ರಿಪೇರಿ ಮಾಡ್ತಾ ಇದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಅಲ್ಲಿ ಕಾಡ್ತಾ ಇತ್ತಂತೆ. ಅತ್ತ ಕಡೆ ಅಲ್ಲಿ ಯಾರೂ ಲಕ್ಷಣೆ ವಹಿಸಲಿಲ್ಲ ಕಂಬದಲ್ಲಿ, ಯಾಕೆಂದರೆ ಅವ್ರು ರಿಪೇರಿ ಮಾಡ್ತಾ ಇದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಅದು ಭಾಸ ಆಗ್ತಾ ಇತ್ತು. ಆದರೆ ಲೈನ್ ಸರಿ ಹೋಗಿಲ್ಲದ್ದರಿಂದ ತಿಪ್ಪಣ್ಣ ನನ್ನ ಹುಡುಕಿಕೊಂಡು ಬಂದಂತಹ ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬುರವರು ಏನು ಮಾಡ್ತಾರೆ ಅಂದರೆ, ಲೈನ್ಮನ್ ಶಂಕರಪ್ಪನೊಂದಿಗೆ ಜಂಕ್ಷನ್ ಬಾಕ್ಸ್ ಇದ್ದಂತಹ ಹದಿನೇಳನೇ ಕಂಬದ ಬಳಿ ಬಂದಾಗ ಅವರಿಗೆ ತಿಪ್ಪಣ್ಣ ಸತ್ತಿರುವಂತಹ ಸಂಗತಿ ಗೊತ್ತಾಗುತ್ತೆ. ಟೆಲಿಫೋನ್ ವೈರಿನ ಮೇಲೆ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನ ಹೈ ವೋಲ್ಟೇಜ್ ಲೈನ್ ಬಂದಿದ್ದು ಅದು ಟಚ್ ಆಗಿದ್ದರಿಂದ ತಿಪ್ಪಣ್ಣ ಸತ್ತಿರಬಹುದು ಅಂತ ಹೇಳ್ಬಿಟ್ಟು ರಮೇಶ ಬಾಬು ಅವರು ಹೇಳ್ತಾರೆ. ಇದರಿಂದ ಕೋಪಗೊಂಡಂತಹ ಟೆಲಿಫೋನ್ ಇಲಾಖೆಯ ಸಿಬ್ಬಂದಿ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಿನ ವಿರುದ್ಧ ತಕ್ಷಣವೇ ಧಿಕ್ಕಾರವನ್ನು ಕೂಗ್ತಾ ಮುಷ್ಕರವನ್ನು ಹೂಡ್ತಾರೆ. ವಿದ್ಯುತ್ ಇಲಾಖೆಯ ಲೈನ್ಮನ್ ನಿರೂಪಕರಿಗೆ ಈ ಸಂಗತಿಯನ್ನು ವಿವರಿಸಿ ಹೇಳ್ತಾರೆ. ಕೃಷ್ಣೇಗೌಡನ ಆನೆಯು ಮೈ ತುರಿಸಿಕೊಳ್ಳಲು ಅದು ಕಂಬಕ್ಕೋ ಇಲ್ಲ ವೈರ್ಗೋ ಉಜ್ಜಿದಾಗ ಎಲೆಕ್ಟ್ರಿಕ್ ಲೈನು ಟೆಲಿಫೋನ್ ವೈರಿಗೆ ತಾಗ್ಬಿಟ್ಟು ತಿಪ್ಪಣ್ಣ ಸತ್ತಿರೋದು ಅಂತ ಹೇಳ್ತಾರೆ. ದುರ್ಗಪ್ಪನು ನಾರಾಯಣ ಮತ್ತು ನಿರೂಪಕರಿಗೆ ಈ ರೀತಿಯಾಗಿ ಹೇಳ್ದ. ಲೇಖಕರಿಗೆ ಬಾಯಿಲ್ದ ಆನೆ ಮೇಲೆ ವಿನಾಕಾರಣ ಆತ ಆರೋಪ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ಬಿಟ್ಟು ಅವರು ಬಾಯಿ ಇಲ್ದಂತಹವರು ಈ ಪ್ರಪಂಚದಲ್ಲಿ ಬದುಕುವಂತೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಕೋಪಿಸ್ಕೊಳ್ತಾರೆ. ಆನೆಯ ಮೇಲೆ ತಿಪ್ಪಣ್ಣನ ಸಾವಿನ ಆಪಾದನೆಯು ಕೂಡ ಅಂಟ್ಕೊಳ್ಳುತ್ತೆ. ಹಾಗೆ ಎಂಟನೆಯ ಅಧ್ಯಾಯವನ್ನು ನೋಡೋದಾದರೆ, ಬಾಯಿಲ್ದ ಆನೆಯ ಮೇಲೆ ಯಾರಿಗೂ ದ್ವೇಷ ಬಿದ್ದಿದ್ರು ಅದ್ರ ಮೇಲೆ ಮೊದಲಿನಷ್ಟು ಪ್ರೀತಿ ವಿಶ್ವಾಸಗಳೇನು ಇರಲೇ ಇಲ್ಲ.
ಜನರ ದೃಷ್ಟಿಯಲ್ಲಿ ನಡೆಯುವ ಎಲ್ಲ ಅನಾಹುತಗಳಿಗೆ ಆನೆಯೇ ಕಾರಣ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಅದು ಅಪರಾಧಿಯಾಗುತ್ತಾ ಹೋಯಿತು. ಕಾಡಿಗೆ ಹೋಗಿ ಬಂದ ಆನೆಯ ಮೇಲಿನ ಜನರ ಧೋರಣೆ ಬದಲಾಗಿತ್ತು. ಇದಾವುದರ ಪರಿವೇ ಅಂದರೆ ಅದಕ್ಕೇನು ಗೊತ್ತಿಲ್ಲದೆ ಆನೆ ತನ್ನ ಪಾಡಿಗೆ ತಾನು ಓಡಾಡ್ಕೊಂಡಿತ್ತು. ಜನ ತಮ್ಮ ತಮ್ಮ ಮನೋವಿಕಾರಗಳನ್ನು ಆನೆಯ ಮೇಲೆ ಹೊರಿಸಿ ನಿರಾಳವಾಗ್ತಾ ಇದ್ರು ಅಂತ ಹೇಳ್ಬಿಟ್ಟು ನಿರೂಪಕರಿಗೆ ಅನ್ನಿಸ್ತದೆ. ಎಲ್ಲರೂ ಸಭೆ ಸೇರಿಬಿಟ್ಟು ಆನೆಯನ್ನು ಶೂಟ್ ಮಾಡಬೇಕು ಅಂತ ಚಿಂತಿಸ್ತಾರೆ. ಇಷ್ಟರ ನಡುವೆ ಹಳೆ ಕೊಪ್ಪದ ಸುಬ್ಬಣ್ಣನ ಮನೆಯ ಕೊಟ್ಟಿಗೆಯನ್ನು ಆನೆ ಬೀಳಿಸಿದ್ದರಿಂದ ಕೊಟ್ಟಿಗೆಯೊಳಗಿದ್ದಂತಹ ಮೇಕೆಗಳಲ್ಲಿ ಕೆಲವು ಸತ್ವು ಎಂಬ ಆರೋಪನೂ ಕೂಡ ಎದುರಾಗ್ತದೆ. ಕುರಿಗಳ ಮೇವನ್ನು ಕಳ್ಳತನದಿಂದ ಕದಿಯಲು ಬಂದಂಥ ಆನೆಯಿಂದಾಗಿಯೇ ಇಂತಹ ಸ್ಥಿತಿ ಬಂತು ಅಂತ ಹೇಳ್ಬಿಟ್ಟು ಇನ್ನೊಮ್ಮೆ ಬಂದರೆ ಆ ಕೋವಿಯಿಂದ ಹೊಡೆಯುವುದಾಗಿಯೂ ಕೂಡ ಸುಬ್ಬಣ್ಣ ಎಗ್ರಾಡ್ತಾನೆ, ಕೋಪಗೊಳ್ತಾನೆ. ಅದೇ ದಿನ ರಾತ್ರಿ ಶಿವೇಗೌಡರ ಸಾಮಿಲಿಗೆ ಕಳ್ಳನಾಟ ಸಾಗಿಸ್ತಾ ಇದ್ದಂತಹ ಅಬ್ಬಾಸನ ಲಾರಿ ರಸ್ತೆ ಪಕ್ಕದ ಗೋಣಿ ಮರಕ್ಕೆ ಡಿಕ್ಕಿ ಹೊಡೆದ್ಬಿಟ್ಟು ಮರದ ದಿಮ್ಮಿಗಳಿಗೂ ಕೂಡ ಗೋಣಿ ಮರಕ್ಕೂ ನಡುವೆ ಸಿಕ್ಕಿ ಬಿದ್ದಂತಹ ಡ್ರೈವರ್ ಅಬ್ಬಾಸ್, ಕ್ಲೀನರ್ ಕೃಷ್ಣ ಇಬ್ಬರು ಅಪ್ಪಚ್ಚಿಯಾಗಿ ಮರಣ ಹೊಂದ್ತಾರೆ. ಅಬ್ಬಾಸನಿಗೆ ಬೀಡಿಯ ದಮ್ ಎಳೆಯುವಂತಹ ಚಟ ಬಲವಾಗಿ ಆತನಿಗೆ ಕಾಡ್ತಾ ಇರೋದ್ರಿಂದ ಅವನು ಕ್ಲೀನರ್ಗೆ ಸ್ಟೇರಿಂಗ್ ಹಿಡಿದುಕೊಳ್ಳಲು ತಿಳಿಸ್ಬಿಟ್ಟು ಪರಿಣಾಮ ಈ ಅಪಘಾತ ಸಂಭವಿಸ್ತದೆ. ಗೋಣಿ ಮರದ ಸುತ್ತ ಇದ್ದಂತಹ ಆನೆಯ ಹೆಜ್ಜೆ ಗುರುತಿನಿಂದಾಗಿಯೇ ಆನೆಯೇ ಅವರಿಬ್ಬರ ಸಾವಿಗೆ ಕಾರಣ ಆಯಿತು ಅಂತ ಹೇಳ್ಬಿಟ್ಟು ಜನರು ಆ ಆನೆಯ ಮೇಲೆ ದೂರ್ತಾರೆ. ಆದರೆ ಅಲ್ಲಿಗೆ ಬಂದಂತಹ ಫಾರೆಸ್ಟರ್ ನಾಗರಾಜ ಸಾವಿನ ಗಂಭೀರವನ್ನು ಲೆಕ್ಕಿಸದೆ ಕಳ್ಳನಾಟ ಸಾಗಿಸ್ತಾ ಇದ್ರು. ಯಾರೆಂದು ವಿಚಾರಿಸಲು ಹೋಗಿ ಜನರ ಕಂ ಕೆಂಗಣ್ಣಿಗೆ ಬಲಿಯಾಗಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸುಬ್ಬಣ್ಣ ತನ್ನ ಕೊಟ್ಟಿಗೆಯನ್ನು ಬೀಳಿಸಿದ್ದು ಆನೆಯೇ ಎಂದು ಗೊಣಗಿ ಜನರನ್ನು ಇನ್ನಷ್ಟು ಕೆರಳಿಸ್ತಾನೆ. ಜನರಿಗೆಲ್ಲ ನಾಗರಾಜನ ಮೇಲೆ ಕೋಪ ಬಂತಾದರೂ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿದ್ದುದರಿಂದ ಜಗಳವಾಗುವುದು ತಪ್ತದೆ. ಎಲ್ಲ ಆಪಾದನೆಗಳು ಕೂಡ ಆನೆಯ ಕೊರಳಿಗೆ ಸುತ್ತಾಕೊಂಡ್ಬಿಡುತ್ತೆ. ಮತ್ತು ಒಂಬತ್ತನೇ ಅಧ್ಯಾಯಕ್ಕೆ ಸಂಬಂಧಿಸಿದ್ದು. ಒಂದು ಮಧ್ಯಾಹ್ನ ಮುನ್ಸಿಪಲ್ ಪ್ರೆಸಿಡೆಂಟ್ ಖಾನ್ ಸಾಹೇಬರು ಮೂಡಿಗೆರೆಯ ಪ್ರಮುಖರ ಮೀಟಿಂಗನ್ನು ಕರೀತಾರೆ. ಅಲ್ಲಿ ನಾಯಿಗಳ ವಿಚಾರವನ್ನು ಪ್ರಸ್ತಾಪಿಸಬೇಕು ಅನ್ನುವಂಥದ್ದು ಉದ್ದೇಶ ಆಗುತ್ತೆ. ಹಾಗೆ ನಿರೂಪಕರು ಕೂಡ ಅಲ್ಲಿಗೆ ಆ ಒಂದು ಮೀಟಿಂಗಿಗೆ ಹೋಗಿರ್ತಾರೆ. ರೇಂಜ್ ಫಾರೆಸ್ಟ್ ಆಫೀಸರು ಮೀಟಿಂಗಿಗೆ ಅಲ್ಲಿ ಬಂದಿರ್ತಾರೆ. ಕೃಷ್ಣೇಗೌಡರ ಆನೆಯ ವಿಷಯವೇ ಮುಖ್ಯ ಚರ್ಚೆಗೆ ಬರ್ತದೆ. ಖಾನ್ ಸಾಹೇಬರು ಆನೆಯನ್ನು ಹದ್ಬಸ್ನಲ್ಲಿಡೋದು ರೇಂಜರ್ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪುಕಾರುಗಳನ್ನು ಹೇಳಲಿಕ್ಕೆ ಪ್ರಾರಂಭಿಸ್ತಾರೆ. ನಾಗರಾಜನಿಗೆ ಏನನ್ಸುತ್ತೆ ಅಂದರೆ, ತಾನು ದರಿದ್ರ, ಈ ಒಂದು ಆನೆಯಿಂದಾಗಿ ಈ ರೀತಿ ಆನೆ ಮಾಡಿದಂತಹ ಎಲ್ಲ ಕೆಲಸಗಳಿಗೂ ನಾನೇ ಪ್ರತಿನಿಧಿಯಾಗಿ ಬರಬೇಕಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಬೇಸರ ಉಂಟಾಗುತ್ತಂತೆ. ಹೀಗೆ ಎಲ್ಲರೂ ಕೂಡ ಆ ಒಂದು ಕೃ ಕೃಷ್ಣೇಗೌಡನ ಆನೆಯ ಬಗ್ಗೆ ಪುಕಾರನ್ನು ಹೇಳ್ತಾ ಇರಬೇಕಾದ್ರೆ ಕೆಲವರು ಕೃಷ್ಣೇಗೌಡನ ಆನೆಯ ಕಾಲಿಗೆ ಸರಪಳಿ ಕಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇದ್ದರೆ, ಆತನು ಆನೆಯ ಕಿತಾಪತಿಯಿಂದಾಗಿ ರೋಸ್ ಹೋಗ್ಬಿಟ್ಟಿದ್ದ. ಯಾರು? ಕೃಷ್ಣೇಗೌಡ. ಹಾಗೆ ಯಾರಿಗಾದರೂ ಅದನ್ನು ಮಾರೋಣ ಅಂತ ಹೇಳಿದ್ರೆ ಮಾರೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದನ್ನು ಇಲ್ಲ ಹೋಗಲಿ ಅದನ್ನು ಕಾಡಿಗೆ ಅಟ್ಟೋಣ ಅಂತಂದರೆ ಅದು ಕಾಡಿಗೆ ಅಟ್ಟಿದರೆ ಅದು ಮತ್ತೆ ವಾಪಸ್ ಬರುತ್ತೆ. ಯಾಕೆಂದರೆ ಅದು ಊರಿನಲ್ಲಿಯೇ ಹುಟ್ಟಿ ಬೆಳೆದಿರೋದ್ರಿಂದ ಅದು ಕಾಡಿನಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಆನೆಯ ಕಾಲಿಗೆ ಒಂದು ಸರಪಳಿ ಕಟ್ಟೋಣ ಅಂತಂದರೆ ಆ ಕಾಲಿಗೆ ಗಾಯ ಆಗಿಬಿಟ್ಟಿರುತ್ತೆ. ಹಾಗೆ ವೇಲಾಯುಧ ಹೇಳ್ತಾನೆ, ಕ ಸರಪಳಿ ಕಟ್ಟಲಿಕ್ಕೆ ಗಾಯ ಆಗಿದೆ ಅಂತ ಹೇಳಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ, ಅದೇ ರೀತಿಯಲ್ಲಿ ಅಲ್ಲಿ ವೆಟರ್ನರಿ ಸ್ಟಾಕ್ಮೆನ್ ಪುಟ್ಟಯ್ಯ ಅವರು ಅಲ್ಲಿ ಇರ್ತಾರೆ. ಅದ್ರ ಗಾಯಕ್ಕೇನಾದರೂ ಹುಚ್ಚುನಾಯಿ ಜೊಲ್ಲು ತಾಗಿದರೆ ಆನೆಗೆ ಹುಚ್ಚು ಬಂದೇ ಬರ್ತದೆ ಅಂತ ಯಾರೋ ಬಳಿ ಹೇಳ್ತಾ ಇರುವಂಥದ್ದನ್ನು ನಿರೂಪಕರ ಗಮನಕ್ಕೆ ಬರ್ತದೆ. ಆಗ ಕೃಷ್ಣೇಗೌಡ ತನ್ನ ಆನೆ ಲಾಯ ಬಿಟ್ಟು ಎಲ್ಲಿಗೋ ಹೋಗೋದಿಲ್ಲ ಅಂತ ಹೇಳ್ತಾನೆ. ಯಾರೂ ನಂಬಿರದಿದ್ದಾಗ ಆ ಗುಂಪಿನ ಶಮನಕ್ಕೆ ಅಂತ ಹೇಳ್ಬಿಟ್ಟು ತನ್ನ ಆನೆ ಈ ವೇಳೆ ಏನಾದರೂ ಲಾಯ ಬಿಟ್ಟು ಹೊರ ಬಂತು ಅಂತ ಅಂದರೆ ಯಾರು ಏನು ಬೇಕಾದರೂ ಮಾಡ್ಕೊಳ್ಬಹುದು ಅಂತ ಹೇಳ್ತಾನೆ. ಕೊಂದರೂ ಪರವಾಗಿಲ್ಲ ಅಂತ ಹೇಳ್ಬಿಡ್ತಾನೆ. ಹಾಗೆ ರೇಂಜರು ಏನು ಹೇಳ್ತಾರೆ ಅಂದರೆ, ಸಾಹೇಬರು ನಾಗರಾಜನಿಗೆ ಅಂತಹ ಸಂದರ್ಭ ಬಂತು ಅಂದರೆ ಆನೆಗೆ ಶೂಟ್ ಮಾಡಿಬಿಡು ಅಂತ ಹೇಳ್ತಾರೆ. ಕೃಷ್ಣೇಗೌಡ ತನ್ನ ಆನೆಗೆ ಏನಾದರೂ ಆದರೆ ಅವರೇ ನೋಡ್ಕೊಳ್ಬೇಕು, ಆನೆ ಸತ್ತರೆ ಅದರ ಹೆಣ ಸಾಗಿಸ್ಲು ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾನೆ. ನಾಗರಾಜನಿಗೆ ಸರಿಯಾದಂತಹ ಶಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತಹ ಉಳಿದವರೆಲ್ಲರೂ ಕೂಡ ಸಮಾಧಾನ ಆಗುತ್ತೆ. ಇಷ್ಟು ಏಳು, ಎಂಟು ಮತ್ತು ಒಂಬತ್ತನೆಯ ಅಧ್ಯಾಯದ ಒಂದು ಸಾರಾಂಶವಾಗಿತ್ತು. ಧನ್ಯವಾದಗಳು.